ಫೇಸ್ಬುಕ್ನಲ್ಲಿ ಪರಿಚಯವಾದ ಸ್ನೇಹ ಕೊಲೆಯಲ್ಲಿ ಅಂತ್ಯವಾದಂಥ ಘಟನೆ ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕರೋಟಿ ಗ್ರಾಮದಲ್ಲಿ ನಡೆದಿದೆ. ಅಪರಿಚಿತ ವ್ಯಕ್ತಿಯ ಜೊತೆ ಅಪರಿಚಿತ ಮಹಿಳೆಯರು ಸಂಬಂಧ ಹೊಂದುವುದು ಹೇಗೆ, ಇದರಿಂದ ಉಪಯೋಗವಾದರೂ ಏನು ಎಂಬುದು ಈ ಕೊಲೆಯಲ್ಲಿ ಎಲ್ಲರ ಯಕ್ಷ ಪ್ರಶ್ನೆಯಾಗಿದೆ. ಹಾಸನ ಜಿಲ್ಲೆಯ ಹೊಸಕೊಪ್ಪಲು ಗ್ರಾಮದ 35 ವರ್ಷದ ಪ್ರೀತಿ ಯುವಕನಿಂದ ಕೊಲೆಯಾದ ಗೃಹಿಣಿಯಾಗಿದ್ದಾಳೆ. ಕೆಆರ್ಪೇಟೆ ತಾಲೂಕಿನ ಕರೋಟಿ ಗ್ರಾಮದ 28 ವರ್ಷದ ಪುನೀತ್ ಗೃಹಿಣಿ ಕೊಲೆ ಮಾಡಿರುವ ಆರೋಪಿಯಾಗಿದ್ದಾನೆ. ಇವರಿಬ್ಬರಿಗೂ ಕಳೆದ ಸ್ವಲ್ಪ ದಿನಗಳ ಹಿಂದೆ ಫೇಸ್ಬುಕ್ನಲ್ಲಿ ಪರಿಚಯವಾಗಿದ್ದರು. ಭಾನುವಾರ ಮೈಸೂರು ಕೆಆರ್ಎಸ್ನಲ್ಲಿ ಗೃಹಿಣಿಯನ್ನು ಸುತ್ತಾಡಿಸಿದ್ದ. ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಅರಣ್ಯ ಪ್ರದೇಶದಲ್ಲಿದ್ದ ಗೃಹಿಣಿಯನ್ನು ಕೊಲೆ ಮಾಡಿದ್ದ. ನಂತರ ಆತನ ಕರೋಟಿ ಜಮೀನಿನಲ್ಲಿ ಗೃಹಿಣಿಯ ಮೃತದೇಹವನ್ನು ಮುಚ್ಚಿಟ್ಟಿದ್ದ ಯುವಕ. ಗೃಹಿಣಿಯ ಗಂಡ ಸುಂದರೇಶ್ ಹೆಂಡತಿಯ ನಾಪತ್ತೆ ಬಗ್ಗೆ ಹಾಸನ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರು. ಮಹಿಳೆಯ ಮೊಬೈಲ್ ನಂಬರನ್ನು ಕೊಲೆಯ ಆರೋಪಿ ಇಟ್ಟುಕೊಂಡಿದ್ದು, ಕಾರ್ ಬಾಡಿಗೆ ತೆಗೆದುಕೊಂಡು ಬಂದಿದ್ದು, ನಂತರ ಬಸ್ನಲ್ಲಿ ಅವರು ತೆರಳಿದ್ದಾರೆ. ಮೊಬೈಲನ್ನು ಕಾರಿನಲ್ಲೇ ಬಿಟ್ಟೋಗಿದ್ದಾರೆ ಎಂದು ಸುಳ್ಳು ಹೇಳಿದ್ದ. ಅನುಮಾನಗೊಂಡ ಕಿಕ್ಕೇರಿ ಪೊಲೀಸರು ಪುನೀತನನ್ನು ವಿಚಾರಣೆ ಮಾಡಿದ್ದಾರೆ. ಬಳಿಕ ಆರೋಪಿ ಸತ್ಯವನ್ನು ಬಾಯ್ಬಿಟ್ಟಿದ್ದಾನೆ. ನಂತರ ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದೇವೆ ಎಂದು ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಅವರು ಮಂಡ್ಯದಲ್ಲಿ ತಿಳಿಸಿದ್ದಾರೆ. ಒಂದೇ ದಿನಕ್ಕೆ ಆರೋಪಿಯನ್ನ ಎಡೆಮುರಿ ಕಟ್ಟಿರುವ ಪೊಲೀಸ್ ಇಲಾಖೆಯ ಬಗ್ಗೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಮೊಬೈಲ್ ಒಂದು ಇಲ್ಲೇ ಆಪ್ರೇಟ್ ಆಗ್ತಾಯಿದೆ ಅಂತೇಳಿ ಒಂದು ಮಾಹಿತಿ ಸಿಗ್ತದೆ. ಆಮೇಲೆ ಆ ಮೊಬೈಲಿಗೆ ಕರೆ ಮಾಡಿದಾಗ ಒಬ್ಬ ಯುವಕ ಪುನೀತ್ ಅಂತೇಳಿ ಕರೋಟಿ ಗ್ರಾಮದವನು, ಆತ ಇವರು ನಮ್ಮ ಕಾರನ್ನು ಬಾಡಿಗೆ ಪಡ್ಕೊಂಡಿದ್ರು. ಅದಾದ ನಂತರ ಬಸ್ಸಿನಲ್ಲಿ ಹೋದರು, ಆ ಮೊಬೈಲನ್ನು ಅಲ್ಲೇ ಬಿಟ್ಟು ಹೋದರು, ಹಂಗಾಗಿ ನನ್ನ ಕಡೆ ಮೊಬೈಲ್ ಇದೆ ಅಂತೇಳಿ ಹೇಳ್ತಾನೆ. ಆ ಮಾಹಿತಿಯನ್ನು ಆಧರಿಸಿ ಅವರು ಸಹಿತ ಬಂದು ಪರಿಶೀಲನೆ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಕರೋಟೆ ಗ್ರಾಮದಲ್ಲಿ ಗ್ರಾಮಸ್ಥರು ಇಲ್ಲೊಂದು ಯಾವುದೋ ಒಂದು ಹೆಂಗಸಿನ ಶವ ಬಿದ್ದಿದೆ ಅಂಥೇಳಿ ಒಂದು ಮಾಹಿತಿಯನ್ನು ನೀಡ್ತಾರೆ. ಅದನ್ನು ಆಧರಿಸಿ ಅವರು ಮತ್ತು ನಮ್ಮ ಕಿಕ್ಕೇರಿ ಠಾಣೆಯ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿಯವರು ಅಲ್ಲಿ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ನೋಡಲಾಗಿ ಏನು ಅಲ್ಲಿ ಕಾಣೆಯಾಗಿದ್ದರು ಹಾಸನದಿಂದ, ಅವರದ ಒಂದು ಬಾಡಿ ಅಲ್ಲಿ ಪತ್ತೆಯಾಗಿರ್ತದೆ. ಅದನ್ನು ಆಧರಿಸಿ ಹೆಚ್ಚಿನ ಒಂದು ಮಾಹಿತಿಯನ್ನು ಕಲೆ ಹಾಕಲಾಗ ಪುನೀತ್ ಅಂಥೇಳಿ ಇದು ಅದೇ ಕರೋಟಿ ಗ್ರಾಮದವನು, ಕೆ ಆರ್ ಪೇಟೆ ತಾಲೂಕು. ಆತ ಕಳೆದ ಒಂದು ವಾರದಿಂದ ಒಂದು ಫೇಸ್ಬುಕ್ನಲ್ಲಿ ಇವರಿಬ್ಬರ ಜೊತೆ ಒಂದು ಪರಿಚಯ ಆಗಿರ್ತದೆ. ಆ ಪರಿಚಯ ಆದಮೇಲೆ ಸುಮಾರು ಮಾತಾಡಿರ್ತಾರೆ. ಅವಳು ಆತನಿಗೆ ಕಳೆದ ಒಂದು ಭಾನುವಾರ ನೀನು ಹಾಸನಕ್ಕೆ ಬಾ, ನನ್ನ ಕರ್ಕೊಂಡು ಹೋಗು ಅಂತೇಳಿ ಹೇಳ್ತಾಳೆ. ಈತ ಹಾಸನಕ್ಕೆ ಹೋಗಿ ಅವಳನ್ನು ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದು ಇಲ್ಲಿ KRSನ ಅದಾದ ನಂತರ ಮತ್ತೆ ಅವಳನ್ನು ಬಿಡಲಿಕ್ಕೆ ಅಂತೇಳಿ ವಾಪಸ್ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅಲ್ಲಿ ಕೆ ಆರ್ ಪೇಟೆ ತಾಲೂಕಿನ ಒಂದು ಕತ್ತರಘಟ್ಟ ಗ್ರಾಮದ ಬಳಿ ಇವರಿಬ್ಬರ ನಡುವೆ ಸ್ವಲ್ಪ ರೊಮ್ಯಾನ್ಸ್ ಮಾಡಬೇಕು ಮತ್ತು ನಾವಿಬ್ಬರು ಪ್ರೈವೇಸಿ ಸಮಯನ ಕಳಿಬೇಕಂತೇಳಿ ಆಕೆ ಒತ್ತಾಯ ಮಾಡ್ತಾಳೆ. ಆ ಒಂದು ಸಂದರ್ಭದಲ್ಲಿ ಆತ ಸಂದರ್ಭದಲ್ಲಿ ಇಬ್ಬರ ಮಧ್ಯೆ ಜಗಳ ಆಗಿ ಆಕೆಗೆ ಕಪಾಳಿಗೆ ಹೊಡಿತಾನೆ. ಹೊಡೆದ ನಂತರದಲ್ಲಿ ಆಕೆ ಕೆಳಗೆ ಬಿದ್ದು ಅನ್ಕಾನ್ಷಿಯಸ್ ಆಗ್ತಾಳೆ. ಆವಾಗ ಕಲ್ಲಿಂದ ಆಕೆಗೆ ಹೊಡೆದು ಆಕೆನಲ್ಲೇ ಕೊಲೆ ಮಾಡಿ ನಂತರ ಅಲ್ಲಿ ಯಾರಾದರೂ ನೋಡಿದರೆ ನಾನು ಸಿಕ್ಕಾಕೋತೀನಿ ಅಂಥೇಳಿ ಆಕೆ ಮೊಬೈಲನ್ನು ತನ್ನ ಕಡೆ ಇಟ್ಟುಕೊಂಡು ಆ ಇದನ್ನು ಬಾಡಿಯನ್ನು ತನ್ನ ಕಾರಿನಲ್ಲಿ ಮತ್ತೆ ಹಾಕ್ಕೊಂಡು ಹೋಗಿ ಅಲ್ಲಿ ತನ್ನ ಜಮೀನಿನಲ್ಲಿ ಮುಚ್ಚಿ ಹಾಕಿರ್ತಾನೆ. ಹೀಗೆ ಒಂದು ಕೊಲೆ ಪ್ರಕರಣ ಮತ್ತು ಸಾಕ್ಷ್ಯ ನಾಶ ಯತ್ನದಡಿಯಲ್ಲಿ ನಾವು ಈಗಾಗಲೇ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆರೋಪಿತನನ್ನು ಈಗಾಗಲೇ ವಶಕ್ಕೆ ಪಡ್ಕೊಂಡು ಹೆಚ್ಚಿನ ತನಿಖೆಯನ್ನು ಮಾಡ್ತಾಯಿದ್ದೀವಿ.